ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸೊ ಹೊಸ ಹೂಗಳ ಜೊತೆ ನಿಮಗೆ ನಾನು ಭೇಟಿ ಆಗ್ತಾಯಿದ್ದೀನಿ. ಕಟಿಂಗ್ಸನ್ನು ಹಾಕ್ಕೊಂಡಿದ್ದೀನಿ ನಾನೊಂದಿಷ್ಟು. ಸೊ ಇವತ್ತೇ ನಾನು ಕಟಿಂಗನ್ನು ಹಾಕ್ಕೊಂಡಿದ್ದು. ನಿಮಗೆ ಲಾಸ್ಟ್ ವೀಡಿಯೋನ ತೋರಿಸಿದ್ದೆ ಸೀಡ್ಸ್ ರೆಡಿ ಆಗ್ಲಿಕ್ಕೆ ಅಂತ. ಸೊ ಈ ಕಡೆ ಇರೋ ಪ್ಲ್ಯಾಂಟಲ್ಲೂ ಕೂಡ ನೋಡಿರಿ ಸೀಡ್ಸ್ ರೆಡಿಯಾಗಿದೆ. ಈ ಕಡೆ ಇಲ್ಲಿದೆ ಮತ್ತು ಇಲ್ಲೆಲ್ಲ ಇದೆ. ಸೊ ಈ ಕಡೆಯೂ ಸಾಕಷ್ಟು ಸೀಡ್ಸು ಆಗ್ಲಿಕತ್ತವು. ಇನ್ನು ಇವತ್ತಿನ ವೀಡಿಯೋ ಏನಪ್ಪ ಅಂದರೆ, ನನಗೆ ಜಾಸ್ತಿ ಕಮೆಂಟ್ಸ್ ಬರ್ತಿದ್ದಿದ್ದು ಯಾವುದಂದ್ರೆ ಇತ್ತೀಚೆಗೆ ಅಡೇನಿಯಂ ಗಿಡದ ಬಗ್ಗೆ. ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿದ್ರದ್ದು ಚಿಗುರು ನೋಡ್ರಿ. ಇದು ಆಫ್ ಸೀಸನ್ನಾಗೂ ಫುಲ್ ಚಿಗುರು ಬಂದದೆ. ಇದು ಬಳ್ಳಿ ಥರ ಹಬ್ಬಿಸ್ತೀನಿ ನಾನು ಆ ಮನೆಗೆ ಹೋದಂದರೆ ಇದನ್ನು ಬ್ಯಾಕ್ ಸೈಡಲ್ಲಿ ಹಚ್ಕೊಂಡು. ಸೊ ಅಡೇನಿಯಂ ಗಿಡದ ಕೇರು ಟಿಪ್ಸು ನಿಮಗೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇದು ನೀವು ನೋಡ್ದಂಗೆ ರೆಡ್ ಕಲರು, ಮತ್ತು ಇದೂ ಅರಳಿದೆ. ಇದು ಒಂಥರ ರೆಡ್ ಪ್ಲಸ್ ಯೆಲ್ಲೋ ವೈಟ್ ಎಲ್ಲ ಮಿಕ್ಸ್ ಆಗಿ ಬಂದಿರೋಂಥ ಥರ ಅದ. ಮತ್ತು ಇದು ಅಂತೂ ಪಿಂಕು, ಇದು ಫುಲ್ ಅರಳೇ ಇಲ್ಲ. ಆಗಲೇ ತಿರುಗಿ ಈ ಕಡೆ ಪೆಟ್ಲಲ್ಸ್ ಎಲ್ಲ ಬಾಡ್ಲಿಕತ್ತಾವ. ಇದು ಫುಲ್ ಅರಳಿದೆ ನೋಡಿರಿ, ಸೇಮ್ ರೋಸ್ ಇದ್ದಂಗಿದೆ. ಸೇಮ್ ರೋಸ್ ಅಂದರೆ ರೋಸ್ ಎಷ್ಟು ಚೆನ್ನಾಗಿ ಕಾಣಿಸ್ಲಿಕತ್ತ ಗೊತ್ತಾ. ವಜ್ಜಿ ಇಷ್ಟ ಆಗಿದೆ, ಬಿದ್ದೆ ಹೋಯ್ತು ನೋಡ್ರಿ. ಇದನ್ನು ಇಷ್ಟು ಚೆನ್ನಾಗಿ ಅರಳಿದ, ವಜ್ಜಿಗೆ ಅವು ಬೀಳ್ತಾ ಇದಾವೆ. ಸೊ ಫುಲ್ ವೇಟ್, ಯಾಕಂದರೆ ಫ್ಲವರ್ ಸೈಜ್ ಹೆಂಗಿದಿಲ್ಲ, ಭಾಳ ದೊಡ್ಡ ಸೈಜ್ ಇದೆ ನೋಡ್ರಿ. ಫ್ಲವರ್ ಸೈಜು ಎಷ್ಟು ದೊಡ್ಡದೈತಂತ. ಮತ್ತು ಇದು ಸಿಂಗಲ್ ಪೆಟ್ಲು. ಸೊ ಇವುಗಳಿಗೆ ನಾನು ಇವಾಗ ನೋಡ್ರಿ ಮಳೆಗಾಲ ಇದ್ರೂ ನನ್ನ ಮಣ್ಣು ಹೆಂಗಿದೆ ನೋಡ್ರಿ, ಫುಲ್ ಮಳೆ ಬಂದಿದೆ. ಮಳೆ ಬಂದ್ರೂ ಮಣ್ಣು ಹೆಂಗಿದೆ ನೋಡ್ರಿ. ಇನ್ನು ಜಾಸ್ತಿ ಕಂಟಿನ್ಯೂಸ್ ಮಳೆ ಇದ್ದರೆ ನಾನು ಇದನ್ನು ಈ ರೀತಿ ಕೆಳಗಡೆ ಹಾಕ್ಬಿಡ್ತೀನಿ. ಸೊ ಲಾಸ್ಟ್ ಒಂದೆರಡು ವೀಡಿಯೋ ನಿಮ್ಗೆ ತೋರಿಸಿನಿ, ಒಂದು ಲಾಸ್ಟ್ ಮಂತೆಲ್ಲ ಯಾವಾಗೋ ವೀಡಿಯೋಸ್ನೆಲ್ಲ ನಾನು ಈ ಥರ ತೋರಿಸಿದ್ದೆ, ಕೆಳಗಡೆ ಎಲ್ಲ ಇಟ್ಬಿಡ್ತೀನಿ ನಾನು ಇದನ್ನು. ಇವನ್ನೆಲ್ಲ ಏನು ಮಾಡ್ತೀನಿ, ಜಾಸ್ತಿ ಮಳೆ ಹಾಕತ್ತಂದ್ರೆ ಹಿಂಗೆ ಬಗ್ಗಿಸ್ಬಿಡ್ತೀನಿ, ಅಂದರೆ ನೀರೇನೋ ಜಾಸ್ತಿ ಕಂಟಿನ್ಯೂ ಮಳೆ ಇದ್ದರೆ. ಸೊ ಇಷ್ಟು ದಿನ ಆಗಿತ್ತು ಮಳೆ ಆಗಿಲ್ಲ, ನಿನ್ನಷ್ಟೇ ಮಳೆ ಆಯಿತು, ಹಾಗಾಗಿ ನಾನು ಇದನ್ನು ಇಲ್ಲೇ ಬಿಟ್ಟೀನಿ. ಸೊ ಇವುಗಳಿಗೆ ಇನ್ನೊಂದೇನಾದರೆ ಸಾಯಿಲ್ ಮಿಕ್ಸ್ ಯಾವಾಗೂ ಸ್ಯಾಂಡಿ ಸಾಯಿಲೇ ಆಗಿರಬೇಕು, ಒಟ್ಟದರಲ್ಲಿ ಮಣ್ಣಿನ ಪ್ರಮಾಣ ಕಮ್ಮಿ ಇರಬೇಕು. ಫುಲ್ ಸ್ಯಾಂಡಲ್ಲೇ ನಾವು ಇದನ್ನು ಹಾಕಬೇಕು. ಇಲ್ಲ ನಾವು ಸ್ಯಾಂಡ್ ಜಾಸ್ತಿ ಇಡಲಿಲ್ಲ ಅಂತಂದರೆ ಇದು ಕೊಳೆತು ಹೋಗುತ್ತೆ ಜಲ್ದಿ. ಇದ್ರದ್ದು ಕೋಡೆಕ್ಸ್ ಏನೈತಲ್ಲ ಅದು ಹಾಳಾಗ್ತದೆ. ಇದ್ರದ್ದು ಈ ಕೋಡೆಕ್ಸು ಮೆತ್ತಗಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಇಷ್ಟು ಗಟ್ಟಿ ಇರೋದಿಲ್ಲ, ಇದು ಮೆತ್ತಗಾಗಿ ಗಿಡ ಕೊಳಿತಾ ಬರುತ್ತೆ. ಮತ್ತು ಅದಕ್ಕೆ ಬಿಟ್ಟರೆ ಇದಕ್ಕೆ ಬೇರೆ ಯಾವ ರೋಗ ಬರೋಲ್ಲ, ಯಾವ ಹುಳಗಳು ಜಲ್ದಿ ಬರೋದಿಲ್ಲ. ಮತ್ತು ಇದಕ್ಕೆ ನೀರು ಕಡಿಮೆ ಆದರೂ ಕೂಡ ಆರಾಮಾಗಿ ಇದು ಬದುಕುವಂಥದ್ದು. ಇದು ಒಂದು ದೇಸಿ ವೆರೈಟಿ, ನೀವು ನೋಡ್ಬೋದು. ನನ್ನ ಹತ್ರನೇ ಒಂದು ಲೈಟು ಮತ್ತು ಒಂದು ಡಾರ್ಕು ಈ ಥರ ಬಂದದ್ದು. ಇದೆಲ್ಲ ಸೀಡ್ಸ್ ಇದೆ. ಸೀಡ್ಸಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಪಾಲಿನೇಷನ್ ಪ್ರಕಾರ ಅದು ಹೆಚ್ಚು ಕಮ್ಮಿ ಆಗ್ತದೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಒಂದೊಂದೇ ಇದರಲ್ಲಿ ಎಷ್ಟು ಹೂವುಗಳು ಬಂದವಿಲ್ಲ ಅಂತ ಹೇಳಿ. ಇದರಲ್ಲಿ ಸಣ್ಣ ಸಣ್ಣ ಸೀಡ್ಸು ನೋಡಿರಿ ಈ ಥರ ಇಲ್ಲಿ ಸೀಡ್ಸ್ ಆಗ್ತಿದೆ ನೋಡಿ, ಈ ಥರ ಸೀಡ್ಸ್ ಆಗ್ತಾವೆ ಇದರಲ್ಲಿ. ಈ ಸೀಡ್ಸಿಂದಲೇ ನಾನು ಸಾಕಷ್ಟು ಗ್ರೋ ಮಾಡಿದ್ದೀನಿ.
ಸೊ ಇಲ್ಲಿ ನೋಡ್ರಿ, ಇದೆಲ್ಲ ಸೀಡ್ಸಿಂದನೇ ನಾನು ಗ್ರೋ ಮಾಡಿದ್ದು. ಇದರಲ್ಲೂ ಎಷ್ಟೊಂದು ಫ್ಲವರ್ಸ್ ಹಂಗೆ ಬರ್ತಾನೆ ಇರ್ತವೆ. ಇದರಲ್ಲೂ ಸೀಡ್ಸ್ ಎಲ್ಲ ಆಗಿದ್ವು, ನಾನು ಎಷ್ಟೊಂದು ಮತ್ತೆ ತೆಗ್ದಿದ್ದೀನಿ. ಇವುಗಳನ್ನ ಯಾರಿಗಾನ ಗಿಫ್ಟ್ ಕೊಡಬೇಕಂದ್ರೆ ಬೆಸ್ಟ್ ಆಪ್ಷನು. ಯಾಕಂದರೆ ನೀರು ಜಾಸ್ತಿ ಬೇಕಾಗಲ್ಲ. ನಾವು ಸ್ವಲ್ಪ ಮಣ್ಣು ಹಾಕಿ ಕೊಡ್ಬೋದಿಲ್ಲ, ಡ್ರೈನೇ. ಇದನ್ನ ಒಂದು ಪೀಸ್ ಹಿಂಗೆ ತೆಗೆದು ಅದನ್ನು ಕೆಳಗಡೆ ಕವರ್ ಮಾಡಿ ಕೊಡ್ಬೋದು. ಇದಕ್ಕೆ ಮಣ್ಣಿನ ಅವಶ್ಯಕತೆ ಇಲ್ಲ. ಸುಮಾರು ಒಂದು ವಾರ ಒಳಗೂ ಮಣ್ಣು ನೀರು ಇಲ್ಲಾರ್ದೇನೂ ಇರುತ್ತೆ ಇದು. ಸೊ ಅದು ಒಂದು ಅಡ್ವಾಂಟೇಜು. ಸೊ ಗಾರ್ಡನಿಂಗ್ ಮಾಡ್ಬೇಕಾದ್ರೆ ನಮ್ಗೆ ಇದಕ್ಕೊಂದು ಅಡ್ವಾಂಟೇಜ್. ನಾನು ಇದನ್ನು ನೋಡಿರಿ, ಇದು ಫಸ್ಟ್ ಗಿಡ ನಂದು, ಇದು ಮದರ್ ಪ್ಲ್ಯಾಂಟ್. ಇದರಿಂದನೇ ನಾನು ಅಷ್ಟೊಂದು ಸಿಕ್ಕಾಪಟ್ಟೆ ಪ್ಲ್ಯಾಂಟ್ಸನ್ನು ಮಾಡಿದ್ದು. ಇದ್ರ ಕೋಡೆಕ್ಸ್ ನೋಡಿರಿ. ಸೊ ಇದ್ರ ಕೋಡೆಕ್ಸ್ ಎಷ್ಟು ಇದಾಗಿ ಬೆಳ್ಕೊಳದಂತೆ ಅಂದರೆ, ಇದನ್ನು ಕೋಡೆಕ್ಸ್ ರೆಡಿ ಮಾಡಬೇಕು ದಪ್ಪ ಅಂತಂದರೆ ಇದಕ್ಕೆ ಏನು ಮಾಡಬೇಕಂದ್ರೆ, ಇದನ್ನ ಸ್ವಲ್ಪ ಸ್ವಲ್ಪ ಮೇಲೆ ಮೇಲೆ ಲಿಫ್ಟ್ ಮಾಡ್ತಾ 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 ರೀಪಾಟ್ ಮಾಡ್ಬೇಕು ಇದನ್ನು. ಸೊ ನಾನು ಹಾಗೆ ಮಾಡಿದ್ದೀನಿ. ಇದನ್ನೇ ಮೇಲೆ ಇಷ್ಟೆಲ್ಲ ಚೆನ್ನಾಗಿ ಬಂದದ. ಎಲ್ಲದರಲ್ಲೂ ನಂದು ಆಲ್ಮೋಸ್ಟ್ ಕೋಡೆಕ್ಸ್ ದಪ್ಪನೇ ಇದಾವೆ. ಯಾಕಂದರೆ ನಾನು ನೋಡ್ರಿ, ಇದಕ್ಕೆ ಎಲ್ಲದಕ್ಕೂ ನಾನು ಸ್ಯಾಂಡಿ ಸಾಯಿಲೇ ಯೂಸ್ ಮಾಡಿದ್ದೀನಿ. ಆಮ್ಯಾಗ ಇನ್ನೊಂದು ಏನಂದರೆ, ನಾನು ಯಾವುದೇ ಥರದ ಜಿಡ್ಡು ಮಣ್ಣುಗಳನ್ನು ಇದರಲ್ಲಿ ಆ್ಯಡ್ ಮಾಡಿಲ್ಲ. ಮತ್ತು ಇನ್ನು ಇಟಂಗಿ ಚೂರುಗಳು, ಉಸುಕು, ಮತ್ತು ಸ್ವಲ್ಪ ಗೊಬ್ಬರ, ಈ ಥರದ ಮಣ್ಣೇ ಇದಕ್ಕೆ ಹಾಕಿದ್ದೀನಿ ಅಷ್ಟೇ ನಾನು. ಆಮೇಲೆ ಇದಕ್ಕೆ ಇನ್ನೊಂದು ಏನಪ್ಪ ಅಂದರೆ, ಗೊಬ್ಬರನ ನೀವು ಅತಿಯಾಗಿ ಏನು ಕೊಡೋಕೆ ಹೋಗ್ಬಾರ್ದು. ಎರಡೆರಡೇ ದಾಣಿ ನೀವು DAP ಏನಾರು ಹಾಕ್ಬೋದು. ಸೀವೀಡ್, ನಾ ಸೀವೀಡ್ ಹಾಕ್ತೀನಿ. ಸೀವೀಡ್ ಹಾಕೋದ್ರಿಂದ ಜಾಸ್ತಿ ಇದಕ್ಕೆ ಒಳ್ಳೆಯದು. ಇದಕ್ಕೆ ಯಾವುದೇ ಲಿಕ್ವಿಡ್ ಫರ್ಟಿಲೈಸರ್ ಜಾಸ್ತಿ ಹಾಕಬಾರ್ದು. ಲಿಕ್ವಿಡ್ ಫರ್ಟಿಲೈಸರ್ಸ್ ನಾನು ಕಮ್ಮಿ, ಒಟ್ಟು ಹಾಕೋದೇ ಇಲ್ಲ ಇದಕ್ಕೆ. ಆಮೇಲೆ ಬನಾನ ಪೌಡ್ರ್ ಏನಾರು ಇದ್ರೆ ಸ್ವಲ್ಪ ಸೈಡಿಗೆ ಉದುರಿಸಿರ್ತೀನಿ. ಬನಾನಾದು ಪೀಲ್ ಪೌಡರ್ ಮಾಡಿ ಮಾಡ್ದಂದ್ರೆ ಅಪರೂಪಕ್ಕೆ ನಾನು ಉದುರಿಸಿರ್ತೀನಿ ಅಷ್ಟೇ. ಅದು ಬಿಟ್ಟರೆ ಇದಕ್ಕೆ ಯಾವುದೇ ರೀತಿಯಾದಂಥ ನಾನು ಗೊಬ್ಬರ ಜಾಸ್ತಿ ಹಾಕಂಗಿಲ್ಲ. ಕುರಿ ಗೊಬ್ಬರ ಮಿಕ್ಸ್ ಮಾಡ್ಬೇಕಾದ್ರೆ ಹಾಕಿರ್ತೀನಿ. ಮತ್ತು ವರ್ಮಿ ಕಂಪೋಸ್ಟ್ ಅವಾಗವಾಗ ಕೊಡ್ತೀನಿ. ಇದೆಲ್ಲ ನೋಡಿರಿ, ಬ್ಲ್ಯಾಕ್ ಕಲರ್ ಅದೆಲ್ಲ. ಸೊ ಇದು ಹಾಕಿರ್ತೀನಿ ಸೈಡಿಗೆ ಯಾವಾಗಾರ. ಇನ್ನು ಅದು ಬಿಟ್ಟರೆ ನಾನು ಇದಕ್ಕೆ ಏನೂ ಯೂಸ್ ಮಾಡಲ್ಲ. ಅಷ್ಟೇ. ನೀರು ಮಾತ್ರ ನಿಂತ್ಕೋಬಾರ್ದು ಇದಕ್ಕೆ. ನೀರು ನಿಂತ್ಕೊಂಡ್ರೆ ಕಷ್ಟ. ಆ ನೀರು ನಿಲ್ಲಾರ್ದಂಗೆ ನೋಡಬೇಕು. ಆಮೇಲೆ ಇದಕ್ಕೆ ಫುಲ್ ಸನ್ಲೈಟ್ ಬೇಕು. ನೀವು ಫುಲ್ ಸನ್ಲೈಟ್ನಾಗ ಇಟ್ಟರಷ್ಟೇ ಇದು ಗಿಡ ಚೆನ್ನಾಗಿ ಗ್ರೋ ಆಗಿ ನಿಮ್ಗೆ ಫ್ಲವರ್ಸ್ ಕೊಡ್ತದೆ. ನೀವು ಸನ್ಲೈಟ್ನಾಗ ಇಟ್ಟಿಲ್ಲ ಅಂದರೆ ಗಿಡ ಡಲ್ ಆಗ್ತದೆ, ಫ್ಲವರ್ಸ್ ಬರೋಂಗಿಲ್ಲ. ಸೊ ಸಿಕ್ಕಾಪಟ್ಟೆ ಇದಕ್ಕೆ ತೊಂದರೆಗಳು ಸ್ಟಾರ್ಟ್ ಆಗ್ತವೆ. ಇದು ಗಿಡ ನೀವು ಕಳ್ಕೊಳ್ಳೋಂಥ ಚಾನ್ಸಸ್ನು ಇರ್ತದೆ. ಸೊ ಇದೊಂದು ನೋಡಿಕೊಂಡು ನೀವು ಗಿಡನ ಹಾಕ್ರಿ. ಆಮೇಲೆ ಇದು ಹಾಕೋದು ಬೆಸ್ಟ್. ಬೇಸಿಗೆಯಲ್ಲಿ ಈ ಕಡೆ ನಮ್ಮ ಕಡೆ ನಾರ್ತ್ ಕರ್ನಾಟಕ ಬಿಸಿಲಿಗೆ ಪರ್ಫೆಕ್ಟ್ ಗಿಡ ಇದೊಂದು. ಸೊ ಇದು ನೀವು ನೋಡಿದ್ರೆ ಅಂದರೆ ಇದ್ರಲ್ಲಿ ಸಾಕಷ್ಟು ಕಲರ್ಸ್ ಅವೈಲೇಬಲ್ ಇದೆ. ಆಮೇಲೆ ಇದು ಕಾಸ್ಟ್ಲಿ ಪ್ಲ್ಯಾಂಟು, 200 ಕೆಳಗೆ ಯಾರೂ ಕೊಡೋಂಗಿಲ್ಲ. ಸ್ಟಾರ್ಟಿಂಗ್ ಅಂತೂ ಇದ್ರದ್ದು ಒಂದೊಂದು ರೇಟ್ ಇದ್ವು, 400, 500 ಇದ್ವು. ಇವಾಗ ಆಲ್ಮೋಸ್ಟ್ ಈಗ 200ಗೆ ಆಗಿದೆ ಎಲ್ಲದರಲ್ಲೂ. ಸೊ ಇದು ಒಂದು ಅಡ್ವಾಂಟೇಜ್. ಅಲ್ಲಿ ನೋಡ್ರಿ, ನಂದು ಪಕ್ಷಿ ಬಂದು ಕೂತೈತಿ. ಸೊ ಬೇರೆ ಬೇರೆ ಗಿಡದ ಪಕ್ಷಿಗಳು ಈ ಕಡೆ ಜಾಸ್ತಿ ಬರ್ತಾಯಿದೆ. ಸೊ ಇದು ಒಂದು ಗಿಡದ ಒಂದು ವೆರೈಟಿ ಇದೇ ಪಿಂಕಲ್ಲಿನೇ ಇದು ನೋಡ್ರಿ, ಈ ಥರ ಸಿಂಗಲ್ಲು ಮತ್ತು ಡಬಲ್ ಈ ಥರ ನಾವು ಇದನ್ನು ರೆಡಿ ಮಾಡ್ಕೊಳ್ಳಿ ಅಷ್ಟು. ನೋಡ್ರಿ, ಅದು ಪಾಪ ಎಷ್ಟೊತ್ತಿಗೆ ಓಡಾಡ್ತಿದ್ದೆ, ನನ್ನ ಸಲುವಾಗಿ ಅದು ಡಿಸ್ಟರ್ಬ್ ಆಗುತ್ತೆ. ಸೊ ಓಕೆ ಫ್ರೆಂಡ್ಸ್, ಮತ್ತು ನಿಮಗೆ ನಾನು ಸಿಗ್ತೀನಿ ಮುಂದಿನ ವೀಡಿಯೋಲಿ. ಸೊ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕಂದರೆ ನಿಮಗೆ ಹೇಳ್ರಿ, ನಾನು ಮತ್ತೆ ನಿಮಗೆ ತಿಳಿಸ್ಕೊಡ್ತೀನಿ.